ಗೊತ್ತಿರುವಂತ ವಿಚಾರ. ಹೊಸ ಪ್ಯಾನೆಲ್ ಮಾಡಿದ್ವಿ ನಾವು ಅಪ್ಪನಗೌಡ ಪಾಟೀಲ್ ಹೆಸರ ಮೇಲೆ. ಅದು ವಿದ್ಯುತ್ ಸಹಕಾರಿ ಸಂಘದ ಹದಿನೈದು ಜನ ನಾವು ಸ್ಪರ್ಧೆ ಮಾಡ್ತಾ ಇದ್ವಿ. ಅದಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇವೆ. ಈಗಾಗಲೇ ನಾವು ನೂರು ದಿನಗಳಲ್ಲಿ ಜಯಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನೂರು ದಿನ ಯಾವ ಕೆಲಸ ಮಾಡಿದ್ವಿ ಅಂತ ಒಂದು ಪಟ್ಟಿನ ಹೇಳಿದ್ರು ಅವರು. ರವಿ ಅವರು ಎಲ್ಲೆಲ್ಲಿ ಟಿ ಸಿ ಹಾಕಿದೀವಿ, ಎಲ್ಲಿ ಕಂಬ ಹಾಕಿದೀವಿ, ಮತ್ತೆ ನಮ್ಮ ಮುಂದಿನ ಗುರಿ ಏನು, ಅದಕ್ಕೆ ಇನ್ನೊಂದು ಐದು ವರ್ಷಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತ ವಿನಂತಿಯನ್ನ ಮಾಡ್ಕೊಂಡಾರೆ. ಅದನ್ನ ನೀವು ನಿರ್ಧಾರ ಮಾಡ್ಬೇಕು. ಈಗ ನಾವು ಬಂದು ನಾವು ಹೇಳಿದ್ವಿ, ಈಗ ಅವ್ರು ಬಂದು ಅವ್ರು ಅವ್ರು ಹೇಳಿದಾರ. ನಿಮಗೆ ಯಾವ್ದು ಒಳ್ಳೇದು ಅನ್ನೋದು ನೀವು ಆಯ್ಕೆ ಮಾಡ್ಕೊಳ್ಬೇಕು. ಮೂವತ್ತು ವರ್ಷ ಅಧಿಕಾರ ನೋಡಿದಿರಿ, ಮೂವತ್ತು ವರ್ಷ ಬಾಗೇವಾಡಿ ಅಧಿಕಾರ ನೋಡಿದ್ರಿ. ಇನ್ನು ಜನಸಾಮಾನ್ಯರ ಜಯಗೌಡರ ನೇತೃತ್ವ ಆಡಳಿತ ಮಾಡಿ ಯಾವ ರೀತಿ ಕೆಲಸ ಮಾಡ್ತೈತಿ ಅದನ್ನು ಕೂಡ ನೋಡ ನೋಡಬೇಕು. ಅದಕ್ಕೆ ಸಪೋರ್ಟ್ ಮಾಡ್ಬೇಕಂತ ನಾವಿಲ್ಲಿ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇವೆ. ಸೊ ಮೂವತ್ತು ವರ್ಷಗಳು ಏನಾಗಿದೆ ಮತ್ತು ಒಂದು ಮೂರು ತಿಂಗಳಲ್ಲಿ ಏನಾಗಿದೆ ಅನ್ನೋದ ಇವತ್ತು ನೀವೇ ಅದಕ್ಕೆ ಕಂಪೇರಿಟಿವ್ ಮಾಡ್ಬೇಕು. ಮೊದಲು ಟಿ ಸಿ ಸುಟ್ಟಾಗ ನೀವು ಎಲ್ಲಿ ಹೋಗ್ತಿದ್ರಿ, ಯಾವ್ರಿಗೆ ಹೋಗ್ತೀರಿ? ಎಲ್ರಿ ಒಬ್ರು ಹೋಗ್ತಾರ, ಜೀಪ ಹೋಗ್ತಾರ? ಎಲ್ಲಾರು ಜೀಪ. ಆ ಟಿ ಸಿಗೆ ಎಷ್ಟು ಮಂದಿ ಇದಾರ ಅವರೆಲ್ಲ ಅಲ್ಲಿ ಹೋಗ್ಬೇಕಾದ್ರಾಗ ಇಬ್ಬರ ಕಡಿಮೆ ಅಂದ್ರೆ ಮತ್ತೆ ಮುಜತ್ತ ಡೇಟ. ಅವ್ರನ್ನು ಕರ್ಕೊಂಬರ್ರಿ, ಅವ್ರು ಎಲ್ದಾರ ಅಂತ ಅವ್ರು ಹೇಳೋದ. ಹೋದಾಗ ಅಲ್ಲಿ ಅವ್ರ ಆಶೀರ್ವಾಚನ ಪಡ್ಕೊಂಡ ಆಮ್ಯಾಗ ಟಿ ಸಿ ಒಂದು ಹದಿನೈದು ದಿವಸ ನಂತರ ಬಂದು ಕೊಡ್ತೀವಿ. ಈಗ ಯಾರಲ್ಲ ಯಾರಾದ್ರ ಮನೆಗೆ ಹೋಗಿದ್ರಿ ನೀವ? ಈಗ ಟಿ ಸಿ ಕೂತ ಎಲ್ಲಾರ ಹೋಗಿರಿ ಯಾರಾದ್ರ ಮನೆಗೆ? ಯಾರ ಮನೆಗೆ ಹೋಗಿಲ್ಲ ನೀವು. ಡೈರೆಕ್ಟರ್ ಹೇಳಿದ್ರೆ ಫೋನ್ ಮಾಡಿ ಹೇಳಿರ್ಬೋದು, ಅಥವಾ ಅವ್ರಿಗೆ ಗೊತ್ತಿದ್ದು ನಿಮಗೆ ಸುಮಾರು ಐದಾರು ಟಿ ಸಿಗಳನ್ನ ಹಾಕಿದ್ದಾರೆ. ಈ ವ್ಯವಸ್ಥೆ ಮುಂದುವರಿಬೇಕು. ಇದು ಮುಂದುವರಿಬೇಕಾದ್ರೆ ಈ ಹೊಸ ಪ್ಯಾನಲು ಬರಲೇಬೇಕು. ಮತ್ತೆ ಇಲ್ಲಾಂದ್ರೆ ಅದೇ ಹಳೆ ಹಾಡ, ಅದೇ ಮತ್ತೆ ಅದೇ ರಾಗ ಹಂಗೆ ಆಗ್ತತೆ. ಈಗಾಗಲೇ ಅದನ್ನ ನೋಡಿರಿ ನೀವು, ಯಾ ಸುಮಾರು ಮೂವತ್ತು ವರ್ಷಗಳ ಕತ್ತಿ ಕುಟುಂಬದಲ್ಲಿ ಯಾವ ರೀತಿ ಅದು ಆಡಳಿತ ವೈಖರಿ ಇತ್ತು, ಅದು ಬದಲಾವಣೆ ಆಗ್ಬೇಕು. ಯಾಕೆ ನಿಮ್ಮಿಂದ ಆಯ್ಕೆ ಆಗಿ ಹೋಗಿದ್ದಾರೆ ಇವರೆಲ್ಲ. ಇವರೇ ನೇರವಾಗಿ ಹೋಗಿ ಏನು ಚೇರ್ಮನ್ ಕೂತಿಲ್ಲ, ನಿಮ್ಮ ಮತಗಳ ಮೂಲಕ ಡೈರೆಕ್ಟರ್ ಆಗಿದ್ದಾರೆ, ಚೇರ್ಮನ್ ಆಗಿದ್ದಾರೆ, ಉಪಾಧ್ಯಕ್ಷ ಆಗಿದ್ದಾರೆ. ಅವ್ರಿಗೆ ನಿಮ್ಮ ಬಗ್ಗೆ ಕಾಳಜಿ ಇರಬೇಕು, ನಿಮ್ಮ ಬಗ್ಗೆ ಅನುಕಂಪ ಇರ್ಬೇಕು. ಬರೀ ಒಂದು ಹದಿನೈದು ದಿವಸ ನಾವು ಒಂದು ನೀರು ಕೊಡದೇ ಇದ್ರೆ ಬೆಳಗ್ಗೆ ಏನಾಗ್ತೈತೆ ಅನ್ನೋದು ನಿಮಗೆ ಗೊತ್ತಾಗ. ಮೇಲ್ಗಡೆ ಅವ್ರು ಕೂತಾರೋ ಹದಿನೈದು ದಿವಸ ತಿಂಗಳಂದ್ರೆ ಅವ್ರಿಗೇನು ಅಂತ ಫರ್ಕ್ ಏನು ಬೀಳೋದಿಲ್ಲ, ವ್ಯತ್ಯಾಸ ಏನ ಆಗುದಿಲ್ಲ. ಅದಕ್ಕಾಗಿ ಅವರು ಬಹಳಷ್ಟು ಹೇಳಿದಾರೆ. ಯಾಕಂದ್ರೆ ಭಾಷಣದಿಂದನೇ ಮೂವತ್ತು ವರ್ಷ ಆಳ್ಯಾರ ನಿಮ್ನೆಲ್ಲ. ಕಿವ್ಯಾಗ ಬರೀ ಭಾಷಣೆ ಬಿಡೋದು, ಗಾಳಿ ಬಿಟ್ಟ ಗುಯ್ ಅಂತ ಬಿಟ್ರ ಆ ಹೋರ್ ಹೆಂಗ ಕಾಲ್ ಮ್ಯಾಗ ಮಾಡ್ತೈತಿ ಹಂಗಾಗೈತಿ. ಈಗ ಒಟ್ಟ ಗಾಳಿನ ಬಿಡುದು ಎಲೆಕ್ಷನ್ ಬಂದಾಗ, ಹಾ ಗಾಳಿ ಬಿಡುದು, ಆರಿಸ್ಬಾರ್ದು, ಗಾಳಿ ಬಿಡುದು. ಈ ಸಲ ಗಾಳಿ ನಡಿಬಾರ್ದು.